ಹೋಗ್ಬರ್ತೀನಿ ಬೇ, ನಾ ಸ್ವಲ್ಪ ದೋಸ್ತಿಗೆ ಭೇಟಿಯಾಗಿ ಬರ್ತೀನಿ.
ಹೋಗ ಹೋಗಪ್ಪ ಹೋಗು, ಏನ್ ಬ್ಯಾಡ ಅಂದ್ರೆ ಬಿಡ್ತೇನ್ ನೀನು? ಹೋಗ.
ಹಂಗಲ್ ಬೇ ಅವ್ವ, ಹುಡುಗರು ಹೊರಗೆ ಹೋಗೋತ್ನ್ಯಾಗ ಅವು ಕೇಳಿ ಹೋಗ ನೀನು ಆ ಕಡೆ ಹಾಳಾಗಿ ಅಂತ ಹೇಳಿಸ್ಕೊಂಡು ಅದು ಆಶೀರ್ವಾದ ಸಿಕ್ಕಂಗೆ ನಮ್ಮ ಹುಡುಗರಿಗೆ ಬೈದು ಕಳಿಸ್ಬೇಕವ ನೀವು. ಅಣ್ಣಂಗೆ ಲವ್ ಆಗಿದ್ದೆ ಮರ್ರಿ ಹಡ್ಯ. ಚಿನ್ನಮ್ಮ ಚಿನ್ನಮ್ಮ ನೀನನ್ನ ಗುಮ್ಮ. ಯಾಕ
ಎಷ್ಟೊತ್ತದು ಬರೋದು? ಮೊದಲು ನನ್ಕಿಂತ ಮುಂಚೆ ಬಂದು ನಿಂದಿರ್ತಿದ್ದೆಲ್ಲ.
ಚಲೋ ಆತ್ ನೋಡಿ ತೆಲಿಬ್ಯಾನಿ. ಏನಾತು ಒಂದು ಎರಡು ನಿಮಿಷ ಲೇಟ್ ಆದ್ರ?
ಹ್ಞೂ, ಏನೇ ನಡ್ದೈತೆ ಹೇಳಿ ನಿಂದು, ಅದಕ್ಕೆ ಎರಡು ನಿಮಿಷ ಲೇಟ್ ಆಗತ್ತೆ.
ಥೋ ನೀನು ಹಿಂಗೆ ಸಣ್ಣ ಸಣ್ಣ ವಿಷಯಕ್ಕೆ ನೀ ಡೌಟ್ ಪಡೋದು ಮಾಡಿದ್ರೆ ಮುಂದೆ ಸಂಸಾರ ಹೆಂಗೆ ಮಾಡೋದು ನಾವು?
ಯಪ್ಪ, ಸಂಸಾರ ಮಾಡವನೇ ಲವ್ ಮಾಡಕತ್ತು ಮೂರು ವರ್ಷ ಆತು. ಯಾವಾಗ ಮದ್ವೆ ಮಾಡ್ಕೋತಿ ನನಗೆ? ಮನ್ಯಾಗ ಗನ್ ನೋಡಕತ್ತಾರ, ಅಲ್ಲಿ ಬ್ಯಾಗಿಗೆ ಎತ್ತೊಂದು ಬಂದ್ಬಿಡ್ತೀನಿ ನೋಡ್ ನಾನು.
ಏ ಅವ್ವ ಹಂಗೇನ್ರ ಮಾಡಿಗಿಡಿ ತಡೆಯವ ತಾಯಿ, ನಾ ನಮ್ಮ ಅವ್ಗೆ ಒಪ್ಪಿಸ್ಬೇಕು, ನಮ್ಮ ಅವ್ಗೆ ನೀ ಇಷ್ಟ ಆಗ್ಬೇಕು, ಅವಾಗ ಮದುವೆ ಅವ.
ಯಾಕೆ ನಿಮ್ಮ ಅವ್ಗೆ ಇಷ್ಟ ಆಗಂಗಿಲ್ಲ ನಾನು? ಇನ್ಸ್ಟಾಗ್ರಾಮ್ದಾಗ ಮೂರು ಲಕ್ಷ ಫಾಲೋವರ್ಸ್ ಅದಾರ ನಾನು.
ಹ್ಞೂ, ನಿನ್ನ ಫಾಲೋವರ್ಸ್ ಇದ್ದಷ್ಟು ನನ್ನ ಬ್ಯಾಂಕ್ ಬ್ಯಾಲೆನ್ಸ್ ಐತೆ ಬಿಡು, ಅದು ಅಲ್ಲ ಮ್ಯಾಟ್ರ್.
ಯಪ್ಪ, ನನಗೆ ಅದೇನೂ ಗೊತ್ತಿಲ್ಲ. ನಾಳೆ ಬ್ಯಾಗಿಗೆ ಪ್ಯಾಕ್ ಮಾಡ್ಕೊಂಡು ಬರಕ್ಕಿದೆ ನಾನು, ಅಷ್ಟೇ ಮುಗೀತು.
ಅಷ್ಟು ಅರ್ಜೆಂಟ್ ಮಾಡೋಕೆ ಹೋಗ್ಬೇಡ, ಇನ್ನೂ ಭಾಳ ಮಾತಾಡೋದೈತಿ, ಸ್ವಲ್ಪ ಪರ್ಸ್ನಲಾಗಿ ಮಾತಾಡ್ಬೇಕು ನಾನು ನಿನ್ನ ಜೊತೆ.
ಏನು ಮಾತಾಡ್ತಿ? ಇಲ್ಲೇ ಮಾತಾಡಲ್ಲ.
ಹೋಲ್ ಬಿಡು, ನಾಳೆ ಹೇಳ್ತೀನಿ ಬಿಡು.
ಹೌದು, ಕಾರ್ ಎಲ್ಲಿ ಬಿಟ್ಟು ಬಂದಿ?
ಅದು ನಮ್ಮ ದೋಸ್ತನ ಈಗ ಸಂಡಾಸ್ ಸತ್ತೈತೆ ಅಂತ ಅದಕ್ಕೆ ದವಾಖಾನೆ ಕರ್ಕೊಂಡು ಹೋಗ್ಯಾನ, ಕಾರ್ ತೊಗೊಂಡು ಹೋಗ್ಯಾನ.
ಮತ್ತು ಇನ್ನೊಂದು ಕಾರ್ ಏನಾಯ್ತು?
ಆ ಏ ಅದು ಇನ್ನೊಂದು ಕಾರ್ ಅಲ್ಲಿ ಸರ್ವಿಸ್ ಬಿಟ್ಟಿನಿ, ಅದು ಬಿಡು. ಅವೆಲ್ಲ ಕಾರ್ ಪಾರ್ದು ಆಮೇಲೆ ಮಾತಾಡೋ. ನಾನು ನಿನ್ನ ಜೋಡಿ ಪರ್ಸನಲಾಗಿ ಮಾತಾಡ್ಬೇಕು ಸ್ವಲ್ಪ. ಅಲ್ಲ, ನನ್ನ ಕ್ಯಾಪ್ ನೋಡು, ಚಸ್ಮಾ ನೋಡು, ಕೂದಲ ನೋಡು, ಸ್ಟೈಲ್ ನೋಡು ನಂದು. ಇಂಥ ಉಡಾಳಗೆ ಹೆಂಗಾರ ನಂಬಿ ನೀ ಪೂರಾ ನಿನ್ನ ಜೀವನಾನ ನಂಬಿ ನನ್ನ ಕೈಯಾಗ ಕೊಡಾಕತ್ತಿ ಅಂತ ಗೊತ್ತಾಗಲ್ದು ನನಗೆ.
ಸಂಬಾತಿರೋರು ಓದಿ ಮುಂದೆ ನೌಕರಿ ತೊಗೊಂಡು ಬಾಳೆ ಮಾಡ್ತಾರ, ಚಂದ ಇರ್ತಾರ ಅಂತ ನನಗೆ ಗೊತ್ತಿಲ್ಲ. ಆದ್ರೆ ನಿಮ್ಮಂಥ ಉಡಾಳ್ ಹುಡುಗರು ಮುಂದೆ ಫ್ಯೂಚರ್ ಒಳಗೆ ಹೆಂಡ್ತಿಗೂ ಚಂದ ನೋಡ್ಕೊಂಡು ತಾವು ಚಂದಾಗಿ ಇರ್ತಾರ ಅನ್ನೋದು ಒಂದು ನಂಬಿಕೆ ಐತೆ ಅಷ್ಟೇ. ನೀನು ಪುರಾಣ ಕೇಳಕ್ಕೆ ಬಂದಿಲ್ಲ ನಾನು. ನಾಳೆ ಬರಕ್ಕಿದ್ದೀನಿ, ನಾ ಬ್ಯಾಗಿಗೆಲ್ಲ ತೊಗೊಂಡು ಬರ್ತೀನಿ, ನಿನ್ನ ಮನ್ಯಾಗ ವಾಪಸ್ ಮೊದಲು ಅಷ್ಟೇ. ನಾ ಬರಕ್ಕಿದ್ದೀನಿ ನೋಡಿ, ಅಷ್ಟೇ ಮುಗೀತು.
ಏ ತಡಿ, ಇಲ್ಲಿ ಹೇಳು. ಏ ನಮ್ಮ ಅವ್ಗೆ ಏನ್ರ ಮಾಡಿ ಒಪ್ಸಬೇಕು. ಕೈಯಾಗ ಒಂದು ಕೆಲ್ಸ ಇಲ್ಲ, ನೈಕಿ ನೋಡಿದ್ರೆ ಹಿಂಗೆ ಮಾಡಾಕತ್ತಾಳ. ಊರ್ದಾಗ ಗೊಳ್ಳ ಬಿಟ್ಬಿಟ್ಟು ಈಕಿನ ಮುಂದೆ ಕಾರ್ ಐತಿ, ಬಂಗ್ಲೆ ಐತಿ, ಅದು ಐತಿ, ಇದು ಐತಿ ಅಂತ ಗೊತ್ತಾದ್ರೆ ಎಲ್ಲಿ ಎದೆ ಹೊಡ್ಕೊಂಡು ಏನ್ರ ಮಾಡ್ಕೋತಾಳ, ಎಲ್ಲಿ ನನ್ನ ತಲೆಗೆ ಬರ್ತಾ. ನಮ್ಮ ಅವ್ವ ಎಲ್ಲಿ ಚಪ್ಪಲ್ ತೊಗೊಂಡು ಹೊಡೆದು ಮನೆಗೆ ಒಪ್ಪಿಟ್ಟು ಹೊರಗೆ ಹಾಕ್ತಾಳೆ, ಏನು ಮಾಡ್ತಾಳೆ ಯಪ್ಪ, ತಲೆ ಡಬ್ ಅಂತೈತಿ ನಂದು ಈ ಸದ್ದ. ಹಂಗಾರ ಮಾಡಿ ನಮ್ಮ ಅವ್ಗೆ ವಾಪಸ್ ಹೋಗಿ ಇವತ್ತು ಅಷ್ಟೇ. ಸೀದಾ ಹೋಗ್ತೀನಿ, ಯವ್ವ ನಾ ಲವ್ ಮಾಡಾಕತ್ತೀನಿ ಅಂತ ಹೇಳ್ತೀನಿ, ಎಲ್ಲ ಮ್ಯಾಟ್ರ್ ಹೇಳ್ತೀನಿ, ಬರ್ತೀನಿ ಅಷ್ಟೇ.
ಮುಂಜಾನೆ ಮನೆ ತನಕ ಬಿಡ್ತೀನಿ ಅಂತ ಹೇಳಿ ನಾವು, ಆದ್ರೆ ಚಲೋ ಅದಾನ ನೋಡು. ನಾಳೆ ಬ್ಯಾಗ್ ತೊಗೊಂಡು ಬರ್ತೀನಿ, ಖುಷಿಯಾಗಿ ನೋಡ್ಕೋತಾನ ನನಗೆ.
ಏನು ಮಾಡಕತ್ತಾಳಪ್ಪ ನಮ್ಮವ್ವ? ಈಕಿ ನಾವು ಇಷ್ಟು ಬಡವ್ರು ಅದೀವಿ ಅಂತ ಗೊತ್ತಾದ್ರೆ ಸುಳ್ಳೆ ಏನರ ಮಾಡ್ಕೊಂಡು ಏನರ ಹಾಕಳ. ಅದು ಗೊತ್ತಾಗೋಕಿನ ಮೊದಲು ನಮ್ಮ ಅವ್ವ ಹೆಂಗಾರ ಹೇಳಿ ಚಪ್ಪಲಿ ಒಂದು ಎರಡು ಏಟು ಹೊಡಿತಾಳೆ, ರಬ್ಬಲ್ ಹೆಂಗೆ ಹೊಡ್ಸ್ಕೊಂಡು ಸೀದಾ ಊರು ಬಿಟ್ಟು ಸಟ್ ಪಟ್ ದುಡುಮಂತ ಜಿಗಿದು ಬಿಡ್ಬೇಕು ಈ ಸದ್ದಷ್ಟೇ. ಯವ್ವ
ಏ ಏನ
ಹಂಗೆ ಯಾಕೆ ಹೋದಿರ್ತಿ ಕತ್ತೆ ಹೋದ್ರಂಗ? ನಾನು ಸೀರಿಯಸ್ ಮ್ಯಾಟ್ರ್ ಮಾತಾಡಕ್ಕೆ ಬಂದೀನಿ. ನಾನು ಏನೋ ಒಂದು ಹೇಳ್ಬೇಕು ಬೈ, ಮಾತಾಡ್ಬೇಕು ಬಾಯ್ ನಿನ್ನ ಜೊತೆ.
ಏನಪ್ಪ ನನ್ನ ಜೋಡಿ ಮಾತು ನಿನ್ನು ದೋಸ್ತರ ಜೋಡಿ ಈ ದೋಸ್ತರು ಇದ್ರೆ ಸಾಕು, ಯಾವ್ದ್ರ ಮಾತಂದ್ಯಪ್ಪ?
ಯವ್ವ ಫಸ್ಟ್ ಸಮಾಧಾನಲಿ ಕೇಳು.
ಹ್ಞೂ ಹೇಳ.
ಅದು ಯವ್ವ ಇದು
ಯಾರ ಹುಡುಗಿ? ಅದು ನಿನ್ನ ವಿಷಯ ಎಲ್ಲ ನನಗೆ ಗೊತ್ತೈತಿ. ಯಾರ ಹುಡುಗಿ?
ನಿನಗೆ ಹೆಂಗೆ ಗೊತ್ತಾತೆ ಯವ್ವ?
ಏ ಅಪ್ಪ, ನಿನ್ನ ದೋಸ್ತರ ದಿನ ಹೇಳ್ತಾರೆ ಅಪ್ಪ ನನಗೆ ಸುಳ್ಳು ಅಂತ ಮಾಡಿ ನಾನು ನೀ ಕರೆ ಕರೆನೇ ಆತಲ್ಲ ಇದು. ಯಾರು ಹೇಳ ಹುಡುಗಿ?
ಯವ್ವ ನಾ ಒಂದು ಹುಡುಗಿಗೆ ಲವ್ ಮಾಡಕತ್ತೀನಿ. ಭಾಳ ಶ್ರೀಮಂತರ ಅದಾರ ಅವರು. ಆ ಹುಡುಗಿ ನನ್ನ ಮ್ಯಾಲೆ ಫುಲ್ಲು ನಂಬಿಕೆ ಇಟ್ಟು ನಾಳೆ ಓಡಿ ಹೋಗಮಂತ ನಿಂತು ಬಿಟ್ಟಾಳ. ಅವ್ರ ಮನ್ಯಾಗ ಗಂಡು ನೋಡಕತ್ತಾರಂತ ನಾನು ನಿಂದು ಬರಕ್ಕೆ ರೆಡಿ ಆಗಿಬಿಟ್ಟಾಳ. ನಾ ಇದ್ರೆ ನಮ್ಮ ಕಡೆ ಬಂಗ್ಲೆ ಐತಿ, ಕಾರ್ ಐತಿ, ದೊಡ್ಡ ದೊಡ್ಡ ಸಾವ್ಕಾರ ಅದೀವಿ ನಾವು, ಹಂಗೆ ಹಿಂಗೆ ಹೋಟೆಲ್ ಅದಾವ ಅಂತ ಸುಳ್ಳು ಹೇಳ್ಬಿಟ್ಟಿನಿ. ಆಕಿಗೆ ಏನರ ಗೊತ್ತಾತಂದ್ರೆ ಕಂಪ್ಲೇಂಟ್ ಗಿಂಪ್ಲೇಂಟ್ ಕೊಡ್ತಾರೆ ಯವ್ವ. ಆಕಿಗೆ ಗೊತ್ತಾಗೋಕಿನ ಮೊದಲು ಎಲ್ಲ ಸಾಮಾನು ಕಟ್ಕೋ, ಊರು ಬಿಟ್ಟು ಹೋಗು ನಡಿ.
ಓಡ್ ಹೊಕ್ಕಿನಂತಿದೆ ಹೌದು. ಒಂದು ಪ್ರೀತಿ ಮಾಡಕ್ ಗೊತ್ತಾಗ್ಲಿಲ್ಲ ಅವಾಗ? ಯಾವಾಗ ಆಕಿ ಪ್ರೀತಿ ಮಾಡ್ಯಾಳ ಅಂತಂದ್ರೆ ಕೈ ಬಿಡಬಾರ್ದು, ಸಾವು ತಕ ನೋಡ್ಬೇಕು ಆಕಿಗೆ. ಆಕಿನೇ ಒಲ್ಲೆ ಅನ್ಬೇಕು ಹೊರ್ತಾಗಿ ನೀ ಒಲ್ಲೆ ಅನ್ಬಾರ್ದು. ಗೊತ್ತಾಗತ್ತಿಲ್ಲ ನಿನಗೆ? ಹಂಗಾದ್ರ ಮರ್ಯಾದೆ ಅಲ್ಲ ಅದು, ಗಂಡಸರ ಲಕ್ಷಣ ಅಲ್ಲ ಅದು. ಆಕಿ ಹೋಗಿ ಹೇಳು, ಕರೆ ಕರೆ ಹೇಳು, ಸುಳ್ಳು ಮಾತಾಡಕ್ ಹೋಗ್ಬೇಡ.
ಏನು ಹ್ಞೂ
ಆ ನಮ್ಮ ಮನ್ಯಾಗ ಏನೂ ಇಲ್ಲ ತಿನ್ನಾಕ, ಒಂದು ಒಂದು ಒಪ್ಪತ್ತು ಅಷ್ಟೇ ಐತಿ ನಮ್ಮ ಮನ್ಯಾಗ ತಿನ್ನಾಕ. ನಾವು ಶ್ರೀಮಂತ ಅದೇವು ಅದು ಅದೇವು ಅಂತ ನೀ ಹೇಳಕ್ ಹೋಗ್ಬೇಡ. ನಾವು ಬಡವ್ರು ಅದೇವು, ನಾವು ಬಡವ್ರು ಹಿಂಗೆ ಇರ್ತೇವೆ, ಬರಾಕಿದ್ರ ಬಾ, ಒಲ್ಲೆ ಅಂದ್ರೆ ಬಿಡು ಅನ್ನು. ಹೋಗಿ ಹೇಳು. ಆಕಿನ ಪ್ರೀತಿ ಇದ್ರೆ ಬರ್ತಾಳ, ಪ್ರೀತಿ ಇರ್ಲಿಕ್ಕಂದ್ರೆ ಬಿಡ್ತಾಳ. ಅಷ್ಟೆಲ್ಲ ಹೇಳಿದ ಮೇಲೆ ನಾ ಬರ್ತೀನಂತಂದ್ರ ಆಕಿ ಒಟ್ಟು ನೀ ಕೈ ಬಿಡಬೇಡ. ಆಕಿ ಚಂದಾಗಿ ಸಾಕ್ಬೇಕು, ಚಂದಾಗಿ ನೋಡ್ಕೋಬೇಕು. ನಾಳೆಗೆ ಹೋಗಿ ಕರ್ಕೊಂಬಾ, ಮುಂದಿಲ್ದ ನಾ ಏನು ಬಂದು ನಾ ನೋಡ್ಕೋತೀನಿ.
ನಮ್ಮವ್ವ ಏನು ಹೇಳ್ಯಾಳ ಎಲ್ಲ ಕ್ಲಿಯರಾಗಿ ಹೇಳ್ಬಿಡ್ತೀನಿ. ಅಂಜಿ ಅಂಜಿ ಹೇಳಿದ್ರೆ ಏನರ ತಿಳ್ಕೊತಾಳ, ಫುಲ್ ಸ್ಟ್ರಿಕ್ಟಾಗಿ ಹೇಳ್ಬಿಡ್ತೀನಿ ಮತ್ತಾಗಿದ್ದಲ್ಲಿ. ನಾನು ನಿನಗೇನು ಹೇಳ್ಬೇಕು
ಹೇಳು.
ದೀಪಾ, ನೀ ಅನ್ಕೊಂಡಂಗೆ ನನ್ನ ಕಡೆ ಬೈಕ್ ಇಲ್ಲ, ಕಾರ್ ಇಲ್ಲ, ದೊಡ್ಡ ಮನೆ ಇಲ್ಲ, ಶ್ರೀಮಂತಿಕೆ ಇಲ್ಲ, ಹಣ ಇಲ್ಲ, ಅಂತಸ್ತಿಲ್ಲ, ಏನೂ ಇಲ್ಲ. ನಾನು ನಿನ್ನ ಮೋಸ ಮಾಡಿಬಿಟ್ಟೀನಿ. ನಿಜವಾಗ್ಲೂ ಏನೂ ಇಲ್ಲ ನನ್ನ ಕಡೆ. ಸುಮ್ಮನೆ ನಿನ್ನ ಇಂಪ್ರೆಸ್ ಮಾಡೋಕೆ ಅದು ಐತಿ ಇದು ಐತಿ ಅಂತೇಳಿ ಇಷ್ಟೆಲ್ಲ ಹೇಳಿ ಸುಳ್ಳು ಹೇಳ್ಬಿಟ್ಟೀನಿ. ನಿನ್ನ ಲೈಫ್ ಒಳಗೆ ಆಟ ಆಡಿದೆ ಅನ್ಸುತ್ತೆ. ಸಾರಿ ದೀಪಾ, ನನಗೆ ಕ್ಷಮಿಸ್ಬಿಡು.
ಪಾ ದೇವ್ರೇ, ನಮ್ಮ ಹುಡುಗ ನನಗೆ ಮೋಸ ಮಾಡಲಿಲ್ಲಪ್ಪ. ಈಗ ಸಮಾಧಾನ ಆಯ್ತು ನನಗೆ.
ಏನು ಹೇಳಾಕತ್ತೀನಿ ನೀನು? ಖರೆ ಹೇಳಾಕತ್ತೀನಿ ನಾ ಎಲ್ಲ.
ಹೌದು, ಕರೆ ಹೇಳಾಕ್ತಿ, ನನಗೆ ಗೊತ್ತು. ನಿಮ್ಮ ಫ್ರೆಂಡ್ಸು ನನಗೆಲ್ಲ ಹೇಳ್ಯಾರ, ಅಕ್ಕ ಪ್ರೇಮು ಹಂಗದಾನ ಹಿಂಗದಾನ, ಬಡವ್ರು ಅದಾರ, ಅವ್ರ ಮನ್ಯಾಗ ಊಟ ಇಲ್ಲ, ನೀ ಅವ್ರಿಗೆ ಮದ್ವೆ ಮಾಡ್ಕೊಂಡಂದ್ರ ಆರಾಮಾಗಿ ಇರಂಗಿಲ್ಲ ಅಂತೆಲ್ಲ ಹೇಳ್ಯಾರ ನನಗೆ. ನನಗೂ ಗೊತ್ತೈತಿ, ನಾನು ನೋಡೀನಿ ಕಣ್ಣಾರೆ. ಎಲ್ಲಿ ನೀನು ರೋಮಿಯೋ ಪಿಕ್ಚರ್ ಒಳಗೆ ಮಾಡ್ತಾನಲ್ಲ ಹಂಗೆ ಮಾಡ್ತೀನಿ ಅಂತ ತಿಳ್ಕೊಂಡು ನೀನೇ ಒಪ್ಕೊಂಡೆಲ್ಲ ಏನಂತ. ಅದಕ್ಕೆ ನನ್ಗೆ ಈಗ ಸಮಾಧಾನ ಆಯ್ತು. ನೀನು ಎಲ್ಲಿ ನನಗೆ ಕರ್ಕೊಂಡು ಹೋಗಿ ಮೋಸ ಮಾಡಿ ಹಿಂಗೆ ಮಾಡ್ತೀನಿ ಅಂತ ತಿಳ್ಕೊಂಡಿದ್ದೆ, ಆದ್ರೆ ನನ್ಗೆ ಈಗ ನಂಬಿಕೆ ಬಂತು ನೀನಾಗಿ ಹೇಳಿ. ನಾನು ಮನೆಯಿಂದ ಹಾಗೆ ಬಂದು ನನಗೆ ಬ್ಯಾಗನು ಕೊಟ್ಟಿಲ್ಲ, ನಾ ಎಲ್ಲರಿಗೂ ಬಿಟ್ಟು ಬಂದ್ಬಿಟ್ಟೆ. ನಾ ಸದ್ ನಿನ್ನೆ ನಂಬಿ ನಾನು, ನೀ ನನಗೆ ಚಂದ ನೋಡ್ಕೋತೀಯಲ್ಲ.
ನಾ ಇಷ್ಟು ಬಡವದಿನ ಅಂತ ಗೊತ್ತಿದ್ರು ನೀ ನನ್ನ ಮದುವೆ ಆಕ್ಯಾ? ನಂಬಕ್ಕಾಗತ್ತಿಲ್ಲ ನನಗೆ.
ಓಯ್ ಕೇಳಿಲ್ಲಿ, ನಿನ್ನ ಹಣ ನೋಡಿ ಲವ್ ಮಾಡಿಲ್ಲ ನಾನು, ನಿನ್ನ ಗುಣ ನೋಡಿ ಲವ್ ಮಾಡೀನಿ, ನಿನ್ನ ಮನೆ ನೋಡಿ ಲವ್ ಮಾಡಿಲ್ಲ ನಾನು, ನಿನ್ನ ಮನಸ್ಸು ನೋಡಿ ಲವ್ ಮಾಡೀನಿ, ನಿನ್ನ ರಿಚ್ ಲೈಫ್ ಸ್ಟೈಲ್ ನೋಡಿ ನಾ ಲವ್ ಮಾಡಿಲ್ಲ, ನಿನ್ನ ಚಪ್ರಿ ಸ್ಟೈಲ್ ನೋಡಿ ಲವ್ ಮಾಡೀನಿ ನಾನು.
ಅಲ್ದೀಪ, ನಿಂಗೆ ಅಷ್ಟೆಲ್ಲ ಶ್ರೀಮಂತದಿ, ಅಷ್ಟೆಲ್ಲ ದೊಡ್ಡ ದೊಡ್ಡ ಮನೆದು ಹುಡುಗ ಸಿಗ್ತಿದ್ ನಿನಗೆ, ನೀ ಯಾಕೆ ನನಗೆ ಲವ್ ಮಾಡಿದಿ?
ಸೌಕಾರ್ಗೇನು ಎಲ್ಲಾರು ಮದುವೆ ಆಕಾರ, ಈ ಬಡಪಾಯಿಗೆ ಒಂದು ಲೈಫ್ ಕೊಡ್ಬೇಕು, ಒಂದು ಬೆಳಕಾಗ್ಬೇಕಂತ ನಾನು ಲವ್ ಮಾಡೀನಿ ನಿನಗೆ. ಹೀ ನಡಿ ನಡಿ, ಟೈಮ್ ಆಯ್ತು, ಮನೆಗೆ ಕರ್ಕೊಂಡು ನಡಿ ನನಗೆ.
ಹತ್ತ ಅವ್ನು ನಮ್ಮ ಅವ್ವ ಹೆಂಗೆ ಹೇಳ ಹಂಗದಿ. ಹತ್ತ ಸಾಯ್ತಾನ ನಿನ್ನ ಕೈ ಬಿಡಲ್ಲ. ಹತ್ತ ಬಾ ಬಾ, ನೀನು ಏನು ಹೆಂಗೆ ಮಾಡ್ತೀನಿ ನೋಡ.
ಹಾಂ, ಬಾರವ್ವ ಬಾ, ಬಲಗಾಲ ಇಟ್ಟು ಬಾ.
ಆರಾಮದಿರಿ?
ಹಾಂ, ಆರಾಮದೇನು? ಆರಾಮ
ಹಾಂ, ಆರಾಮ.
ಆರಾಮಿರಿ.
ಬಾ ಕುಂದ್ರ ಬಾ. ಇದೇ ನೋಡಿ ನಮ್ಮ ಮನೆ.
ಚಂದ ಐತಿ,
ಹ್ಞೂ
ಹ್ಞೂ, ಹೋಗ, ಎದ್ದೋಗು, ಕೆಲಸ ಮಾಡು, ಬಟ್ಟೆ ಚೇಂಜ್ ಮಾಡ್ಕೊ. ಏ, ಈ ಟಾಯ್ಲ್ ತಗೋಬೇಡ, ಈ ಸಪ್ರೇಟ್ ನಿನ್ನ ಟಾಯ್ಲ್ ತಗೋ. ಏಯ್ ಎದ್ದ ಚಾ ಮಾಡ್ಕೊಡ, ಏನು ಕಿಸ್ಕೊಂಡ್ ಕೂತಿ?
ತಗೋರಿ.
ಥು, ಇದಕ್ಕೆ ಏನು ಸಕ್ರಿನೇ ಇಲ್ಲ. ಯಾ ಚಾ ಮಾಡಿ ನೀನು? ಮನ್ಯಾಗಾರ ಮಾಡಾಕಾರ ಬರ್ತಿಲ್ಲ ನಿನಗೆ? ಹೋಗ,
ನಾ ಹೊರಗೆ ಹೋಗಿ ಬರ್ತೀನಿ, ಒಂದು ಅರ್ಧ ತಾಸು ಕೆಲಸ ಕೇಳ್ಕೊಂಬರ್ತೀನಿ. ನಮ್ಮ ದೋಸ್ತ ಏನೋ ಕೆಲಸ ಐತೆ ಅಂತ ನಾನು ಹೋಗಿ ಬರ್ತೀನಿ.
ಗಿಡ ಮುಟ್ಬಾರ್ದು ಸರಿ, ಅವು ಒಣಗ್ತಾವ ಗಿಡ ಹಂಗ. ಹೋಗ ಹೋಗ, ಕೆಲಸ ನೋಡ್ ಹೋಗ.
ಏ ಸರಿ, ಕೆಲಸ ನೋಡಿ ಹೋಗ, ಬರೀ ಟಿವಿ ನೋಡ್ಕೊತ ಕುಂದಿರ್ತೇನೆ. ಯಾ ಏನು ಹೇಳ.
ಏನು ಮಾಡಿದ್ರು ಬರ್ತಾರೆ.
ಏ ಸರಿ, ಇದ್ರ ನೀರು ಕುಡಿಬೇಡ, ಈ ಸಿಂಕ್ನಾಗ ನೀರು ಕುಡಿಯಾವು.
ನಾ ಯಾಕೆ ಸಿಂಕ್ನೆ ನೀರ್ ಕುಡ್ಬೇಕ್ರಿ? ನಾನು ಮನುಷ್ಯ ಅದೀನ್ರಿ. ಟಾವೆಲ್ ಒರ್ಸ್ಕೋಬೇಡ, ಗಿಡ ಮುಟ್ಬೇಡ. ನಾನು ಬೇಕು ಮನುಷ್ಯ ಅದೀನ್ರಿ, ತಿಳ್ಕೊರ್ ಜರ. ಅದು ಮಾಡ್ಬೇಡ, ಇದು ಮಾಡ್ಬೇಡ. ನಿಮ್ ಮಗಳು ಇದ್ರ ಹಿಂಗ ಮಾಡ್ತಿದ್ರೇನ್ ನೀವು?
ಭಾರಿ ಆದಿ ಬಿಡು ನೀನು, ಮಣ್ಗಂಡ ಒಳಗಾದಿ ನೋಡಿ ನೀನು. ಹಾಂ, ಇನ್ನ ಏನು ಒಂದು ಕಾಲು ಹೊರಗೆ ಒಂದು ಕಾಲು ಒಳಗೆ ಈಗ ಚಾಲು ಮಾಡಿಯಲ್ಲ. ನಾ ಹೇಳ್ದಂಗೆ ಕೇಳ್ಕೊಂಡ್ ಬಿಡ್ಬೇಕು, ಇಲ್ಲಿಕಂದ್ರೆ ಇಬ್ರು ಖಾಲಿ ಮಾಡ್ರಿ ನೀವು ಜಾಗ. ಬರ್ಲಿ ತಡಿ, ಅವ ಮಾಡ್ತೀನಿ ಅವಾಗ.
ಹ್ಞೂ, ನೀನು ಅದು ಮಾಡ್ಬೇಡ ಇದು ಮಾಡ್ಬೇಡ, ನನಗರ ಸಾಕು ಸಾಕಾಗೈತೆ ನೋಡ್. ನೀವ ತಾಯಿ,
ಹೇಯ್, ಏನಿದು ಮಾತಾಡೋದು? ನಡಿ ದಗ್ದ ನೋಡಿ ನಡಿ. ಯಾರ ಜೋಡಿ ಮಾತಾಡ್ತಿ?
ನಾ ಮಾತಾಡಕ್ಕೇನೆ ನೋಡ್ರಿ, ನಾ ಮಾತಾಡಕ್ಕೇನೆ ರೀ.
ಮಂದಿ ಜೋಡಿ ಮಾತಾಡ್ಬೇಡ ನಡಿ.
ನಾ ಎಲ್ಲ ಹೇಳ್ತೀನಿ ರೀ ನಮ್ ಗೆಳತಾರ ಮುಂದೆ. ನೀವು ಮಾಡಿದ್ದೆಲ್ಲ ನೀವು ಮಾಡಿದ್ದೆಲ್ಲ ಹೇಳ್ತೀನಿ ರೀ ನಾ.
ಏನಂತ ಹೇಳ್ತಿ? ಏನು ಹೇಳ್ತಿದ್ವಿ ಮಾಡಿದಲ್ಲ?
ಏ ಆಯ್ತಾಳ, ಆಮೇಲೆ ಹಚ್ತೀನಿ ತಡಿಲಿ.
ಅಲ್ಲ, ಹೇಳ, ಏನು ಮಾಡಕ್ಕೆ ನೀನು?
ಹೇಳಿ ಏನು ಮಾಡ್ತಾರೆ ನೀವು ಮಾಡ್ದೆಲ್ಲ ಹೇಳ್ತೀನಿ ರೀ ಅಲ್ಲಿ.
ಹಾಂ, ಏನು ಹೇಳ್ತಿದ್ದಿ?
ಗೊತ್ತಾಗ್ಬೇಕಲ್ರಿ ಅವ್ರಿಗೂ.
ಯಾರಿಗೇನು ಗೊತ್ತಾಕದ? ಹೋಗಿ ಚಂದ ಬಾಳೆ ಮಾಡ್ಕೊಂಡು ತಿನ್ಕಲಿ ನಡಿ.
ಹಾಂ, ನಮ್ ಗೆಳತ ಮಂದಿ ಹಾಂ ಮಾಡ್ಕೊಂತೀನಿ.
ಶಾಣೆ ಕೇದಿದಿ.
ನೀವು ಹಿಂಗೆ ಮಾಡಿದ್ರೆ ಯಾರು ಬಾಳೆ ಮಾಡ್ಕೊಂತಿರ್ತಾರೆ?
ಹಿಂಗಾದ್ರಂದ್ರ ಯಾರು ನಿಂದ್ರಂಗಿಲ್ಲ. ನಡಿ, ನಾಲ್ಕು ರೊಟ್ಟಿ ಮಾಡಿ ನಡಿ.
ಏನು ರೊಟ್ಟಿ ಮಾಡ್ತಾರೆ? ಮುಂಜಾನೆ ಮಾಡಿಟ್ಟು ನೋಡ್ರಿ, ಅದ ತಿನ್ರಿ.
ಏನೇನ ಬಿಸಿ ರೊಟ್ಟಿ ಮಾಡ್ಕೊಂಡು ನಡಿ ನನಗೆ.
ಬಿಸಿ ಗಿಸಿ ನಮ್ಗೆ ಆಗಂಗಿಲ್ಲ ನೋಡ್ರಿ. ಮೂರು ಹೊತ್ತು ನಮ್ಗೆ ರೊಟ್ಟಿ ಬಿಟ್ಟಿ ಬಡಕ್ ಬಡ್ಯಾಕ ಆಗಲ್ರಿ.
ರೊಟ್ಟಿ ಮಾಡಾಗಿಲ್ಲ ಅಂತಂದ್ರೆ ಮತ್ತೆ ಎದಕ್ಕೆ ಬಂದಿ ಇಲ್ಲಿ?
ನಮ್ಮ ಮನ್ಯಾಗ ಅದೆಲ್ಲ ಕಲ್ಸಿಲ್ರಿ ರೊಟ್ಟಿ ಮಾಡಕ್.
ಬರೇ ಬರೇ ನನ್ನ ಮಗನಿಂದ ಬರೇ ಅಷ್ಟೇ ನಿಂದು.
ಹ್ಞೂ ಹೌದು ನೋಡ್ರಿ.
ನಡಿ ಸಾಕು, ಶಣಕ್ಕೆದಿದಿ ಮಾಡು ಬಡ ಬಡ.
ಭಾಳ ಇದೇನು ಬಂತೇವ ತಾಯಿ, ಆರಾಮ್ ಇದ್ನಲ್ಲೇವ ತಾಯಿ. ಇವ ಎಲ್ಲಿ ಹೋದ್ನ ಏನ. ಹಲೋ, ಏ ಎಲ್ಲದಿ ನೀನು? ಏ ನಿಮ್ಮ ಮಮ್ಮಿ ಸಲ ನಂಗೆ ಸಾಕು ಸಾಕಾಗೈತೆ ನೋಡ, ಹೇಳ್ತಿಲ್ಲ ಅವ್ರಿಗೆ. ಅದು ಮಾಡ್ಬೇಡ, ಇದು ಮಾಡ್ಬೇಡ, ಅದು ಮುಟ್ಬೇಡ, ನೀ ಹೇಳಕ್ ಬರಂಗಿಲ್ಲ ನಿನಗ. ಅವ್ರ ಮಗಳಿದ್ನ ನಿಮ್ಮ ತಂಗಿ, ನೀ ಅವ್ರ ಮಗಳಿದ್ರ ಹಿಂಗ ಮಾಡ್ತಿದ್ರೆ ನೀವು? ಹಾ, ಏ ನನಗೆ ಆಗಂಗಿಲ್ಲ ನೋಡಪ್ಪ ಈ ಥರ ಆದ್ರ. ನಿಮ್ಮ ತಂಗಿ ಇದ್ನಂದ್ರ ಹಿಂಗ ಮಾಡ್ತಿದ್ರನು? ಹಾ, ಆಕಿನ
ಏಯ್, ಯಾರಿಗೆ ಚಳಿ ಚುಚ್ಚಾಗತ್ತೆ? ನಿಮ್ಮ ತಾಯಿ ಇದ್ರೆ ಹಿಂಗ ಮಾಡ್ತಿದ್ದೆ ನೀನು?
ನಾ ಹಿಂಗೆ ಮಾಡಲ್ರಿ. ನೀವು ನಿಮ್ಮ ಮಗಳಿದ್ರ ಹಿಂಗ ಮಾಡ್ತಿದ್ರೇನ್ರಿ?
ಆ ಅಲ್ಲಿ ಮಾಡ್ಬೇಕು ದಗದ.
ಹಾ, ಮಾಡಾಕತ್ತೀನ್ರಿ ನಾ.
ಹಾ ಮಾಡ ಬಡ ಬಡ.
ನಿಮ್ಮಂಗೆ ಮಾಡಂಗಿಲ್ರಿ.
ಮತ್ತ
ಮಾಡೋದು ಒಂದಿಟ್ಟು ಸಂಭಾಳ್ಸ್ಕೊಂಡ್ ಹೋಗ್ಬೇಕ್ರಿ. ನಾನು ಈಗ ಬಂದೀನ್ರಿ, ನಾನು ಮೊದಲಿಂದ ನಾನು ಮದ್ವೆ ಮಾಡ್ಕೊಂಡ್ ಬಂದಿಲ್ರಿ.
ಸಮಾಜ ಅಲ್ಲ, ಇಟ್ಟಿಟ್ಟು ಇಟ್ಟಿಟ್ಟಕ್ಕ ಇಟ್ಟಿಟ್ಟಕ್ಕ ಗಂಡ ಮುಂದೆ ಹೇಳಿದ್ರ ಅಕ್ಕನ್ ಬಾಳೆ ಅವು.
ಹ್ಞೂ ಆಕಾವ್ರಿ. ಮತ್ತೆ ನೀವು ಹಿಂಗೆ ಮಾಡಿದ್ರ
ಹಾ, ಚಡ ಚುಚ್ಚಬಾರ್ದು. ಏನು ಕಷ್ಟ ಬರ್ಲಿ ಸುಖ ಬರ್ಲಿ ಇದು ಮಾಡ್ಕೊಂಡು ಹೋಗ್ಬೇಕು.
ನಾನ್ ನಾಲ್ಕು ಮಕ್ಳು ಹಿಡ್ದಿಲ್ರಿ ಎಲ್ಲ ಇದು ಮಾಡಾಕ.
ಈಗೇನು ಹಡಿತಾಕ ಏನು ಸುಮ್ಮನೆ ಕುಂದ್ರಬೇಕಂತ ಮಾಡಿ ಏನು?
ಹ್ಞೂ, ನೀವು ಹೇಳ್ಬೇಕ್ರಿ ಸಂಭಾಳ್ಸ್ಕೊಂಡ್. ನಿಮ್ಮ ಮಗಳಾದ್ರೆ ಹಿಂಗ ಮಾಡ್ತಿದ್ರೇನ್ರಿ? ನೀವು ಸಂಭಾಳ್ಸ್ಕೊಂಡ್ ಹೇಳ್ತೀರಿ ಇಲ್ರಿ?
ಮತ್ ನಿಮ್ಮ ತಾಯಿಗೆ ಹಂಗ ಮಾಡ್ತಿತ್ರ ನೀವು?
ನಾವ್ ಹಂಗೆ ಮಾಡ್ತಿದ್ದಿಲ್ರಿ.
ಹಾ, ಮತ್ತ ಹಂಗ ಆಕಿ ಒಂದು ನಮ್ಮ ತಾಯಿ ಸರಿ ಅಂತೇಳಿ ಮಾಡ್ಬೇಕು.
ನೀವು ಮಗಳು ಸರಿ ಅಂತ ನೋಡ್ಕೋಬೇಕ್ರಿ ಸ್ವಲ್ಪ.
ಹಾ, ನಾವು ನೋಡ್ಕೋತೀವಿ, ನೀವು ನೋಡ್ಕೋತೀವಿ ಬಿಡು. ಅದು ಫೋನ್ ಇಡು, ನಡಿ ಶಣಕ್ಯದಿ.
ಎಲ್ಲಿಗೆ ನಡಿಬೇಕ್ರಿ? ಬರೀ ನಡಿ ನಡಿ, ಬರೀ ಕೆಲಸನೇ ಮಾಡಂತೀರಿ ಅಲ್ರಿ ಚಂತನ.
ಮತ್ತೇನು ಮತ್ ಮನ್ಯಾಗ ಕೂತ್ ಏನ್ ಮಾಡ್ತೀಯ ನೀ?
ನಾನು ಮನ್ ನಾನು ಮನುಷ್ಯನೇ ಅದೀನ್ರಿ, ಸ್ವಲ್ಪ ನಮಗೂ ರೆಸ್ಟ್ ಫಸ್ಟ್ ಇರ್ತಾವ್ರಿ.
ಕೆಲ್ಸನೇ ಅದೇ. ಹಾ ಹೌದಾ? ರೆಸ್ಟ್ ಹಿಂದಗಡೆ ಮಾಡಕತ್ತಾಳ.
ಹಾಂ, ಗಂಡನ ಕೂಡ ಮಾತಾಡೋಣ, ಮತ್ತಾರ ಕೂಡ ಮಾತಾಡ್ಬೇಕ್ರಿ.
ಹೋಗ ಹೋಗ, ಅಲ್ಲಿ ಬಟ್ಟೆ ಅದ ನೋಡ, ಬಟ್ಟೆ ಹೋಗಿ ಹೋಗ.
ಬಾತ್ರೂಮ್ನಾಗ ಹೋಗಿ ಕುಂತ್ ಬಿಡ್ತೀನಿ ಅರ್ಧ ತಾಸ್ತಾನ. ಏನು ಮಾಡ್ಕೊಂತಾರ ಎಲ್ಲ ಕೆಲಸ ಮಾಡ್ಕೊಲಿ ಅವ್ರಿ. ಕಿರ್ಕಿರ್ ಕಿರ್ಕಿರ್ ಸಾಕಾಗೈತೆ ನನಗಂತ್ರು. ಏನ್ ಐತಿ ಇಲ್ಲಿ ತೀರ.
ಕೆಲಸ ಸಿಕ್ತು. ಜೇನ ದನಿಯೋಳೆ ಮೀನ ಕಣ್ಣೋಳೆ ಸೊಬಗ ಮೈತು ಬಿದೆ. ಮಾಮ್ ಸಿಕ್ತು ನನಗೆ ಕೆಲಸ.
ಹ್ಞೂ ಬಂದ್ಯಪ್ಪ, ಬಾ ನೋಡಾಕಿ ಎಟ್ ಎಟ್ ಹೆಂಗೆ ಹೆಂಗೆ ಮಾಡ್ತಾಳ.
ಹೋಗ್. ಹ್ಞೂ ಏನಾಯ್ತು? ಎಲ್ಲದಾಳಕ್ಕಿ?
ಪೈಖಾನ್ಯಾಗ ಹೋಗಿ ಕೂತಾಳ ನೋಡಾಕಿ, ಒಂದು ತಾಸು ಕೂತಾಳ ನೋಡಾಕಿ. ತೆಗ್ದ ಯಾರು ಮಾಡ್ಬೇಕು ನೋಡು.
ಸಂಡಾಸ್ ಪಂಡಾಸ್ ಹತ್ತಿರ ಹೋಗಿ ಬಿಡು, ಕುಂತಾಳ ಏನಾಯ್ತು?
ಯಾ ಸಂಡಾಸು ಇಲ್ಲ ಏನೂ ಇಲ್ಲ, ಕೆಲಸ ಆತಂತೇಳಿ ಗೋಚದಾಗ ಕೂತಾಳ ನೋಡಾಕಿ ಹೋಗಿ.
ಕುಂದ್ರಲ್ ಬಿಡು, ಬಂದ್ ಮಾಡ್ತಾಳ. ಅಕ್ಕಿ ಮಾಡಬೇಕಲ್ಲ, ಬಿಟ್ಟು ಯಾರು ನೀ ಮಾಡ್ತೀಯ? ನೀ ಅಂತೂ ಮಾಡಲ್ಲ. ಇಲ್ಲ ಹೋಲ್ ಬಿಡು, ಬಂದ್ ಮಾಡ್ತಾಳ ಸಾಕೋಸ್ ಮೇಲೆ. ಹಂಗೆ ಮಾಡ್ಬಾರ್ದು ಪಾಪ.
ಆಕಿನಂತಂದ ಮಾತಾಡ್ತೀಯ ನೀವು ಕೊಟ್ರ ಅಂದ್ರೆ ನೋಡ್ ಮತ್ತೆ ಇಬ್ರು ಹೊರಗೆ ಹಾಕ್ಬಿಡಾಕಿ ನಾನು. ಹಚ್ಚಿರ ನಾಟಕ.
ಏ ಅಮ್ಮಿ, ಒಂದು ಐದು ನಿಮಿಷ ಇಲ್ಲೇ ಹೋಗ್ಬರ್ತೀನಿ ನಾನು.
ತಗೊಂಡು
ಏಯ್ ಎಷ್ಟು ತುಟ್ಟಿ ತುಟ್ಟಿ ತತ್ತಿ ತಗೋ ತಿಂತಾರನು? ಹಾಂ ತುಟ್ಟಿ ಕಮ್ ಕಮ್ಮನು ತಿನ್ಬೇಕಂತ ಮಾಡಿ ಏನು? ದುಡಿಯಂಗಿಲ್ಲ ದುಃಖ ಬಿಡಂಗಿಲ್ಲ, ಕಮ್ ಕಮ್ಮನು ತಿನ್ಬೇಕಂತ ಮಾಡ್ತಾ ಮನ್ಯಾಗ ಕೂತು.
ಆಯ್ತು ನುಂಗ್ರಿ ನೀವೇ ಮೂರು.
ಇವತ್ತು ಮುಳುಗೈತಿ ನಮ್ಮ ಮಕ್ಕೊಂದಾಳ ಈಕಿ ಬರಾಬರಿ ಮಾಡ್ತೀನಿ ತಡಿ, ಈಕಿ ಬರೀನೇ ಕೊಡ್ತೀನಿ ತಡಿ. ಈಕಿ ಒಳ್ಳೊಳ್ಳೆ ಮಾತಾಡಕತ್ತಾಳ, ನನಗೂ ಒಳ್ಳೊಳ್ಳೆ ಅಂತಾಳ. ಈಕಿನು
ಯಾಕ ಏನಾಯ್ತು? ನಡಿ ಅನ್ಸು ನಡಿ.
ನೋಡವ್ವ, ಈಗ ಎಲ್ಲ ತವ್ರ ಮನೆ ಬಿಟ್ಟು ಗೇಸಿನ ಗಂಡ ಮನೆಗೆ ಬಂದಿದ್ದಿ. ಈಗ ಚೆಂದಾಗಿ ಮಾಡ್ಕೊಂಡು ತಿನ್ನೋ, ಬರೋರಿಗೆ ಬಾ ಅನ್ಬೇಕು, ಹೋಗಾರಿಗೆ ಹೋಗಿ ಅನ್ಬೇಕು. ಯಾರ ಪಟಕ್ನ ಬಂದ್ರೆ ಒಂಚೂರು ನೀರು ಕೊಡ್ಬೇಕು, ಬಾರವ್ವ ಒಳಗೆ ಅನ್ಬೇಕು. ಈಗ ಅನ್ನಕ್ಕೋ ಚಾ ಮಾಡಿಕೊಡ್ಬೇಕು ಬರೋರಿಗೆ. ಎಲ್ಲ ಜವಾಬ್ದಾರಿ ನೀ ತೊಗೋಬೇಕವ್ವ. ಈಗ ಚೆಂದಾಗಿ ಗಂಡಗೆ ನೋಡ್ಕೋಬೇಕು, ಅತ್ತಿ ಮಾವಾಗ ಎಲ್ಲರಿಗೂ ನೋಡ್ಕೋಬೇಕು, ಚಲೋ ಹೆಸ್ರು ತರಬೇಕು, ಒಳ್ಳೆ ಬುದ್ಧಿ ಇರಬೇಕು. ನೀ ಏನು ಅಂಜಬೇಡವ್ವ, ನೀ ಏನು ನನ್ನ ಮಗಳು ಇದ್ದಂಗೆ. ಇದು ನಿನ್ನ ಮನೆ ಅಂತ ತಿಳ್ಕೊರವ್ವ, ನಿಂದ ಮನೆ ಇದು. ಆರಾಮ ಓಡಾಡ್ಕೋತ ಚಂದ ಇರವ್ವ. ಎಲ್ಲ ಕೀಲಿಕಾಯಿ ನಿನ್ನ ಕೈಯಾಗ, ಎಲ್ಲ ನಿಂದ ಮನೆ. ಹ್ಞೂ ಚಂದ ಇರವ್ವ. ನಿನ್ನ ನಶಿನಾಗ ನಾಲ್ಕಕ್ಕೆ ಐದಕ್ಕೆ ಏಳು ಅಂತ ಅನ್ನಂಗಿಲ್ಲ. ನಿನ್ನ ಮನಸ್ಸು ಯಾವಾಗ ಬರುತ್ತೆ ಅವಾಗ ಹೇಳು, ಅವಾಗ ಮಾಡು ದಗದ. ನೀನು ನೀನೇ ತಿಳ್ಕೊಂಡ್ರೆ ಚಲೋ. ನಾವು ಬೇದಿ ಅಂದಿ ಅನ್ನೋದು ಚಲೋ ಅಲ್ಲ. ಕುಂದ್ರವ್ವ, ನಾ ಚಹಾ ಮಾಡಿಕೊಡ್ತೀನಿ.
ಇಲ್ರಿ ನಾ ಮಾಡ್ತೀನಿ ತಡ್ರಿ.
ಇಲ್ಲ ನಾನೇ ಮಾಡ್ತೀನಿ ಅವ್ನಿಗೆ. ಕುಂದ್ರ, ಈಗ ರೆಸ್ಟ್ ಮಾಡು, ಈಗ ಬಂದು. ಹ್ಞೂ
ಫಸ್ಟ್ ಈಕಿನೇ ನನ್ನ ಬೆನ್ನ ಹತ್ತಿ ಬಂದಿದ್ಲು, ನಾವು ಅಲ್ಲಿ ಹ್ಞೂ ತಾನೇ ಫಸ್ಟ್ ಪ್ರಪೋಸ್ ಮಾಡ್ದಕ್ಕಿ.
ಇಲ್ರಿ ಅವನ್ ಹೇಳಿ
ನೀ ಭಾರಿ ಚಂದದಿ, ನಿನ್ನ ಕೂದಲ ಚಂದ ಅದಾವು,
ನಿಮ್ಮ ಮುಂದೆ ಹೆಂಗೆ ಸುಳ್ಳು ಹೇಳಂಗ
ಹ್ಞೂ
ಹಂಗೆ ಹಿಂಗಂತ ನಾನು ನಿನ್ನ ಬಿದ್ದಕ್ಕೆ ಈಕಿನಿ ಫಸ್ಟ್.
ಹ್ಞೂ
ತಾನೇ ನನಗೆ ನಾನು ನಿನಗೆ ಲವ್ ಮಾಡಕತ್ತೀನಿ ಅಂತ.
ಏ ಅದಕ್ಕೆ ಸುಳ್ಳು ಸುಳ್ಳು ಹೇಳ್ತೀಯ?
ಹ್ಞೂ ಆಯ್ತಾ, ಮಾತಾಡ್ರಿ, ನಾನು ಬಿರಿಯಾನಿ ಮಾಡ್ತೀನಿ.
ಬ್ಯಾಡ್ರಿ, ನಾ ನನಗೂ ಬಿರಿಯಾನಿ ಮಾಡೋದು ಕಲ್ಕೊಂಡೇನ್ರಿ ನಾ ಇವತ್ತು ನಾ ಮಾಡ್ತೀನಿ ರೀ.
ಮಾಡ್ತ್ಯಾ?
ಹ್ಞೂ
ಹ್ಞೂ ಮಾಡಂತ.
ಅಡ್ಗೆ ಮಾಡಕ್ ಬರಲ್ಲ. ಹ್ಞೂ, ಮಾಡು ಮಾಡು.
ಟೇಸ್ಟ್ ಮಾಡಿ ಹೇಳ್ರಿ ಹೆಂಗಾಗೈತೆ ಅಂತ.
ಹ್ಞೂ ಹ್ಞೂ ಅಷ್ಟು ಭಾರಿ ಮಾಡಿ ಅವ್ವ, ಭಾರಿ ಮಸ್ತ್ ಆಗೈತಿ ಬಿಡವು.
ನೀನು
ಮಂಡಗಂಡ
ಹ್ಞೂ, ಸೂಪರ್, ಮಸ್ತ್.
ಮಸ್ತ್. ಹ್ಞೂ, ನೀ ತಿನ್ನಿ.
ಚಲೋ ಆಗೈತ್ರಿ?
ನೀ ತಿನ್ನು.
ಹಾಂ, ಬಿರಿಯಾನಿ ಮಸ್ತ್ ಆಗಿತ್ತು ಹೌದಲ್ರಿ?
ಹ್ಞೂ, ಮಸ್ತಾಗಿತ್ತವ.
ಯಾಕೆ ಸುಳ್ಳು ಹೇಳ್ತೀರಿ? ನೀವು ತಿಂದಿದ್ದ ನಾ ತಿಂದೀನಿ ರೀ.
ಯಾಕೆ? ಹ್ಞೂ, ಯಾಕವ್ವ?
ಉಪ್ಪು ಜಾಸ್ತಿ ಆಗಿತ್ತು ರೀ, ನನಗೆ ಗೊತ್ತೈತ್ರಿ.
ಇಲ್ಲವ, ನಮಗೆ ಮಸ್ತಾಗಿತ್ತು. ನೀವು
ನನಗೆ ಬೇಜಾರು ಆಗ್ಬಾರ್ದಂತ ನೀವು ಚಲೋ ಆಗೈತೆ ಚಲೋ ಆಗೈತೆ ಅಂದ್ರಿ.
ಇಲ್ಲವ.
ನಿಮ್ಮಂಥ ಅತ್ತಿ ಪಡ್ಯಾಕ ನಾ ಭಾಳ ಪುಣ್ಯ ಮಾಡೀನಿ ರೀ.
ಹತ್ತಿ ಪಡ್ಯಾಕ ಪುಣ್ಯ ಮಾಡ್ತಾರ? ನನ್ನಂಥ ಗಂಡನ ಪಡಿಬೇಕಂದ್ರೆ ಪುಣ್ಯ ಮಾಡಿ ಅಂತ ಹೇಳು.
ಭಾಳ ಪುಣ್ಯ ಮಾಡೀನಿ ರೀ ನಾನು ನಿಮ್ಮ ಮನೆಗೆ ಬರಕ್ಕೆ. ಮನೆಗೆ ಬರೋಕ್ಕಿಂತ ಮುಂಚೆಗೆ ಏನೇನೋ ತಿಳ್ಕೊಂಡೆ ರೀ, ಏನು ಮಾಡ್ತೀರಿ ಹೆಂಗಿರುತ್ತಂತ. ಎಲ್ಲರೂ ನಿಮ್ಮಂಗೆ ಇರಂಗಿಲ್ಲ ರೀ. ಖುಷಿ ಆಯ್ತು ರೀ ನನಗೆ. ಹ್ಞೂ.
ನೋಡುವ, ನಾವು ಬಡವರು. ಹ್ಞೂ, ನಮ್ಮ ಬತ್ಯಾಕ ರೊಕ್ಕಿಲ್ಲ, ಆದ್ರೆ ಮ ಪ್ರೀತಿ ಐತಿ, ಗುಣಗಣ ದೊಡ್ಡ ನಮ್ಮದು. ನಾವು ರೊಕ್ಕಕ್ಕೆ ಬೆಲೆ ಕೊಡಂಗಿಲ್ಲ, ನಾವು ಪ್ರೀತಿಗೆ ಬೆಲೆ ಕೊಡ್ತೀವಿ ನಾವು.